ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇದು ಗಣೇಶ ಹಬ್ಬದಿಂದ ವ್ಲಾಗು, ಅಂದರೆ ವೆಡ್ನೆಸ್ಡೇ ವ್ಲಾಗ್ ಇದು. ಬೆಳಿಗ್ಗೆ ಬೆಳಗ್ಗೆನೇ ಎದ್ದು ಒಂದು 5:30, 5:45 ಆ ಒಂದು ಟೈಮ್ಗೆ ಎದ್ದೆ. ಸ್ವಲ್ಪ ಬೇಗನೆ ಎದ್ದೇಳೋಣ ಅಂತ ಅಂದ್ಕೊಂಡೆ, ಬಟ್ ರಾತ್ರಿನೂ ಮಲಗಿದ್ದು ಲೇಟಾಗಿರೋದ್ರಿಂದ ಎದ್ದೇಳೋಕ್ಕಾಗಲೇ ಇಲ್ಲ. 5:30 ಅಷ್ಟೊತ್ತಿಗೆಲ್ಲ ಎದ್ದೆ. ಎದ್ದು ಮೊದಲು ಮನೆಯ ಹೊರಗಡೆ ಎಲ್ಲ ಒರೆಸಿ ರಂಗೋಲಿ ಹಾಕೋಣ ಅಂತ ಹೇಳಿ ರಂಗೋಲಿ ಹಾಕ್ತಾಯಿದ್ದೀನಿ. ನಾವು ಯೂಶ್ವಲಿ ಅಮ್ಮನ ಮನೇಲಾದರೆ ಗೌರಿ ಹಬ್ಬ ತುಂಬಾ ಗ್ರ್ಯಾಂಡ್ ಅಂತ ಅನಿಸುತ್ತೆ. ಯಾಕಂತಂದರೆ ಅಲ್ಲಿ ಗೌರಿ ಪೂಜೆ ಇರುತ್ತೆ, ಬಾಗಿನ ಕೊಡುವಂಥದ್ದು ಅಂಥದ್ದೆಲ್ಲ ಇರ್ತವೆ. ನಮ್ಮೂರಲ್ಲಿ ಗೌರಿ ಗುಡಿ ಇದೆ. ಸೊ ಇಲ್ಲಿ ಅದೆಲ್ಲ ಒಂದು ಮಾಡೋದಿಲ್ಲ. ಸೊ ಹಾಗಾಗಿ ಗೌರಿ ಹಬ್ಬದ ದಿನ ಜಸ್ಟ್ ಸ್ನಾನ ಮಾಡಿ ನೈವೇದ್ಯಗಳೆಲ್ಲ ಮಾಡಿ ಪೂಜೆ ಮಾಡ್ತೇನೆ ಅಷ್ಟೇ, ಇನ್ನೇನು ಮಾಡೋದಿಲ್ಲ ಇಲ್ಲಿ. ಸೊ ಗಣೇಶನ ಹಬ್ಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಗಣೇಶನ ಹಬ್ಬದ ದಿನದ ವ್ಲಾಗ್ ಇದು. ನಾನು 5:30, 5:45ಗೆ ಎದ್ದು ರಂಗೋಲಿ ಹಾಕೋದಕ್ಕೆ ಅಂತ ಕೂತೆ. ಅಷ್ಟರಲ್ಲಿ ಬೆಳಗ್ಗೆ ಆಗಿಬಿಡ್ತು, 6 ಗಂಟೆನೇ ಆಗಿಬಿಡ್ತು ರಂಗೋಲಿ ಎಲ್ಲ ಹಾಕೋ ಅಷ್ಟರಲ್ಲಿ. ಏನೋ ಅಣ್ಣ ಒಂದ್ಸಲ ಈ ಥರ ಟ್ರೈ ಮಾಡೋಣ, ಗಣೇಶನ್ನೇ ಬಿಡಿಸೋಣ ಅಂತ ಹೇಳಿ ಟ್ರೈ ಮಾಡಿದೆ. ಮುಂಚೆ ಎಲ್ಲ ನಾನು ಇದೆಲ್ಲ ಹಾಕ್ತಿರಲಿಲ್ಲ, ಬೇರೆ ಥರ ರಂಗೋಲಿ ಹಾಕ್ತಾಯಿದ್ದೆ. ಗಣೇಶನ ಹಬ್ಬ ಆಗಿರೋದ್ರಿಂದ ಈ ಥರ ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಓಕೆ, ಅಷ್ಟು ಏನೂ ಇದಾಗಿಲ್ಲ, ಚೆನ್ನಾಗೇ ಬಂತು. ಓಕೆ ಓಕೆ ಅನ್ನೋ ಥರ. ಅಲ್ಲಿ ಕಲರಿಂಗು ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರೋದು, ಬಟ್ ನನಗೆ ಟೈಮ್ ಆಗುತ್ತೆ ಅಂತ ಒಂದು ಗಡಿಬಿಡಿ, ಇನ್ನೊಂದು ಅಲ್ಲೇ ಮಿಕ್ಸ್ ಆಗಿರುವಂತಹ ಕಲರ್ಸ್ಗಳನ್ನ ತಂದಿದ್ದೆ, ಬಟ್ ಎಲ್ಲಿಟ್ಟಿದ್ದೀನಿ ಅಂತ ಅದು ಗೊತ್ತಾಗಲಿಲ್ಲ, ಎಲ್ಲೋ ಇಟ್ಬಿಟ್ಟಿದ್ದೀನಿ, ಅದು ಹುಡುಕ್ತೆ ಸಿಗಲಿಲ್ಲ. ಬಟ್ ಅದನ್ನೇ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಪರವಾಗಿಲ್ಲ ಅಂತ ಹಾಗೆ ಮಿಕ್ಸ್ ಮಾಡ್ದೇ ಅರ್ಜೆಂಟಲ್ಲಿ ಹಾಕ್ತಾಯಿದ್ದೆ. ಅದು ಸ್ವಲ್ಪ ಹಚ್ಚಿದೆ ಅಷ್ಟೇ, ಅದು ಯಾಕೋ ಸರಿ ಬರ್ತಾ ಇರಲಿಲ್ಲ, ಅದಕ್ಕೆ ಬೇಡ ಅಂತ ಹೇಳಿ ಕಲರಿಂಗ್ ಮಾಡಲಿಲ್ಲ. ಅದಂತೂ ಕಲರ್ ಹಾಕಿದಂತೂ ತುಂಬ ಚೆನ್ನಾಗಿ ಬರುವಂಥದ್ದು ಕಾಣಿಸೋದು, ಬಟ್ it's okay, ಪರವಾಗಿಲ್ಲ ಅಂತ ಹೇಳಿ ಅದಕ್ಕೆ ಸ್ಟಾಪ್ ಮಾಡಿದೆ. ಮೊದಲು ರಂಗೋಲಿ ಹಾಕ್ಬಿಟ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ಅದು ಹಬ್ಬ ಅಂತಂದರೆ ರಂಗೋಲಿ ಹಾಕಿದ್ರೆ ಒಂಥರ ಅದು ಕಳೆ ಬೇರೆ ಅಂತ ಅನಿಸುತ್ತೆ. ಏನೋ ಒಂಥರ ಬೆಳಗ್ಗೆ ಎದ್ದ ಕೂಡಲೇ ರಂಗೋಲಿ ಹಾಕಿದ್ರೆ ಲಕ್ಷ್ಮಿ ಮನೆ ಒಳಗಡೆ ಪ್ರವೇಶ ಮಾಡ್ತಾಳೆ ಅನ್ನೋ ಅಂಥದ್ದು. ಸೊ ಹಾಗಾಗಿ ರಂಗೋಲಿನ ಹಾಕಿದ್ದಾಯಿತು. ಇವಾಗ ಹೋಗಿ ಮನೆಯೆಲ್ಲ ನೀಟಾಗಿ ಕಸ ಗುಡಿಸ್ಕೋಬೇಕು. ಯಾಕಂದರೆ ನಾವು ನಾರ್ಮಲಿ ಪೂಜೆ ಆಗಿರ್ಬೋದು ಅಥವಾ ಈ ಥರ ಹಬ್ಬ ಹರಿದಿನಗಳಾಗಿರ್ಬೋದು, ನಾವು ಎದ್ದ ಕೂಡಲೇ ರಂಗೋಲಿಯನ್ನು ಹಾಕಿ ಮನೆಯನ್ನು ನೀಟಾಗಿ ಕಸ ಗುಡಿಸಿ ಆನಂತರ ನಾವು ಪೂಜೆಯನ್ನು ಮಾಡಬೇಕು. ನಾವು ಪೂಜೆ ಮಾಡಿದ್ಮೇಲೆ ಕಸವನ್ನು ಗುಡಿಸ್ಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಮೊದಲೇ ಯಾವುದೇ ಕೆಲಸ ಇದ್ದರೂ ನಾವು ಕಸ ಗುಡಿಸಿ ಆನಂತರ ನಾವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಇವಾಗ ಕಸ ಎಲ್ಲ ಗುಡಿಸೋದಾದಮೇಲೆ ಸ್ನಾನ ಮಾಡಿಕೊಂಡು ದೇವರಿಗೆ ನೈವೇದ್ಯ ಕೂಡ ಮಾಡ್ಕೋಬೇಕು. ಸೊ ನಂದು ಈ ಡೈಲಿ ವ್ಲಾಗ್ ಯಾವ ರೀತಿ ಹೋಗುತ್ತೆ ಆ ರೀತಿ ಒಂದು ನಾನು ವಿಡಿಯೋನ ಮಾಡ್ಕೋತಾ ಹೋಗ್ತೀನಿ. ನಿಮ್ಗೆ ಯಾವ ರೀತಿ ವಿಡಿಯೋ ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಹೇಳಿ, ನಾನು ಆ ಥರ ವಿಡಿಯೋನ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ಯಾರಾದರೂ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಫೈನಲಿ ನಾನು ಹಾಕಿರೋ ರಂಗೋಲಿ ಈ ರೀತಿ ಬಂತು ನೋಡಿ. ಫಸ್ಟ್ ಟೈಮ್ ಹಾಕಿರೋದು, ಬಟ್ ತುಂಬ ಕೆಟ್ಟದಾಗೇನೂ ಬರಲಿಲ್ಲ, ತುಂಬಾ ಚೆನ್ನಾಗಿ ಬಂತು ಅಂತ ಅನ್ನಿಸ್ತಿದೆ. ಕಲರಿಂಗ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿರೋದು. ಏನೋ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಲ್ವ ಅಂತ ಹೇಳಿ ಖುಷಿಯಾಯಿತು. ಈ ರೀತಿ ಹೊಸ ಹೊಸದನ್ನು ಕಲಿಯೋದು ಅಂದರೆ ನಂಗೆ ತುಂಬಾ ಇಷ್ಟ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರ್ಬೇಕಾದ್ರೆ ಈ ಥರ ಒಂದು ಗಣೇಶಂದು ರಂಗೋಲಿ ನೋಡಿದೆ, ಹಾಕೋಣ ಅಂತ ಹೇಳಿ ಜಸ್ಟ್ ಟ್ರೈ ಮಾಡಿದೆ ಅಷ್ಟೇ. ತುಂಬ ಖುಷಿಯಾಯಿತು ನನಗಂತೂ. ಸೊ ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ಮನೆಯೆಲ್ಲ ಗುಡಿಸಿ ಸ್ನಾನ ಮಾಡ್ಕೊಂಡು ಕೂಡ ಬಂದೆ. ಇವಾಗ ಟೈಮ್ ಬಂದು 7:30 ಆಗಿದೆ. ಇವಾಗ ಹಾಲನ್ನ ಕಾಯೋದಕ್ಕಿಟ್ಟು ರಾತ್ರಿಯೇ ಕಡಲೆಕಾಳನ್ನ ನೆನೆಸಿದ್ದೆ. ಯಾಕಂತಂದರೆ ನೈವೇದ್ಯಕ್ಕೆ ಬೇರೆ ನಮಗೆ ಬೇರೆ ಮಾಡೋದು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಸ್ಬೆಂಡ್ ಮತ್ತು ಪಾಪ ಇವತ್ತು ರಜೆ ಇದ್ದು ಮನೇಲೇ ಇರೋದ್ರಿಂದ ಎರಡೆರಡು ತಿಂಡಿ ಏನು ಬೇಡ ಅಂತ ಹೇಳಿ ಜಸ್ಟ್ ಟಿಫನ್ ಅಷ್ಟೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಕಡಲೆಕಾಳು ರಾತ್ರಿ ನೆನೆಸ್ಬಿಟ್ಟಿದ್ದೆ. ಕಡಲೆಕಾಳು ಉಸ್ಲಿ ಮಾಡಿದ್ರೆ ದೇವ್ರ ನೈವೇದ್ಯಕ್ಕೂ ಆಗುತ್ತೆ, ನಮಗೂ ಆಗುತ್ತೆ. ಅದ್ರ ಜೊತೆ ನಿಂಬೆಹಣ್ಣು ಚಿತ್ರಾನ್ನ ಮಾಡೋಣ. ಎರಡಕ್ಕೂ ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಏನು ಯೂಸ್ ಮಾಡ್ತಿರೋದ್ರಿಂದ ದೇವ್ರ ನೈವೇದ್ಯಕ್ಕೂ ಆಗುತ್ತೆ, ನಮಗೂ ಆಗುತ್ತೆ ಅಂತ ಹೇಳಿ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡೆ. 2 in 1 ಥರ ಅಂದ್ಕೊಂಡೆ. ಹೇಗೂ ಪಾಪ ಮತ್ತು ಹಸ್ಬೆಂಡ್ ಎದ್ದೇಳೋದು ಲೇಟ್ ಆಗೇ ಆಗುತ್ತೆ, ಅಷ್ಟರಲ್ಲಿ ನಂದು ಪೂಜೆನೇ ಆಲ್ಮೋಸ್ಟ್ ಮುಗಿದೋಗುತ್ತೆ, ಆಮೇಲೆ ಸರಿ ಹೋಗುತ್ತೆ ಟಿಫನ್ ಎಲ್ಲ ಮಾಡೋದಕ್ಕೆ ಅಂತ ಹೇಳಿ ಇವಾಗ ನೆನೆಸಿರುವಂಥ ಕಡಲೆಕಾಳನ್ನ ಹಾಕಿ ಒಂದು 4 ವಿಷಲ್ ಬೇಯಿಸ್ಕೋತೀನಿ. ನೆನೆದಿರೋದ್ರಿಂದ ಒಂದು 4 ವಿಷಲ್ ಬೆಂದರೆ ಸಾಕಾಗುತ್ತೆ. ಆ ನಂತರ ನಾನು ಟಿಫನ್ನ ಪಟಪಟ ಅಂತ ಮಾಡ್ಕೋತೀನಿ. ನಮಗೆ ಹೆಣ್ಮಕ್ಳಿಗೆ ಒಂಥರ ಹಬ್ಬ ಅಂತಂದರೆ ಏನೋ ಒಂಥರ ಟೆನ್ಷನ್ ಟೆನ್ಷನ್ ಅಂತ ಅನ್ನಿಸ್ತಿರುತ್ತೆ. ಯಾಕಂತಂದರೆ ನಮಗೆ ಬೇಗ ಬೇಗ ಕೆಲಸಗಳು ತಾನೇ ತಾನಾಗಿ ಆಗ್ತಾನೇ ಇರುತ್ತೆ. ಯಾಕಂದರೆ ನಾವು ಎಲ್ಲೂ ಹೋಗೋದಿಲ್ಲ, ಮನೇಲೇ ಪೂಜೆ ಮಾಡುವಂಥದ್ದು, ಅದೇ ಕೆಲಸಗಳು, ನಮ್ಮದು ಡೈಲಿ ರೂಟೀನ್ ಅದೇ ಇರುತ್ತೆ, ಸೇಮ್ ಸೇಮೇ ಇರುತ್ತೆ. ಬಟ್ ನಮಗೇನೋ ಒಂಥರ ಹಬ್ಬಗಳು ಬಂದುಬಿಟ್ರೆ ಬೇಗ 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 ಗಡಿಬಿಡಿ ಗಡಿಬಿಡಿ ಮಾಡ್ಕೋತಾನೇ ಇರ್ತೀವಿ. ಬೇಗ ಆಗಿಬಿಡ್ಬೇಕು ನಮಗೆ ಕೆಲಸಗಳು, ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂತ ಒಂಥರ ಟೆನ್ಷನ್ ಮಾಡ್ಕೊಂಡೇ ಮಾಡ್ತಿರ್ತೀವಿ. ನಾನು ಅದೆಲ್ಲ ಮಾಡೋದೆಲ್ಲ ರೆಸಿಪಿ ಎಲ್ಲ ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಟೈಮ್ ಆಗುತ್ತೆ ಅಂತ ಹೇಳಿ ಫಟಫಟ ಅಂತ ಮಾಡಿಬಿಟ್ಟೆ. ನಿಂಬೆಹಣ್ಣು ಚಿತ್ರಾನ್ನ ಮತ್ತು ಕಡಲೆಕಾಳು ಉಸ್ಲಿ ರೆಡಿಯಾಗಿದೆ. ಇವಾಗ ಒಂದು ಜೊನ್ನೆ ಅಂತಾರಲ್ಲ ಅದಕ್ಕೆ ಹಾಕೋತಾ ಇದ್ದೀನಿ. ನಾನು ಎಲ್ಲೋ ಒಂದು ಕಡೆ ನೋಡಿದೆ, ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದೆ ನಾನು, ದೇವರಿಗೆ ನೈವೇದ್ಯವನ್ನು ಸ್ಟೀಲ್ ತಟ್ಟೆಯಲ್ಲಿ ಇಡಬಾರ್ದಂತೆ, ಬೆಳ್ಳಿ ಅಥವಾ ನಮಗೆ ಅನುಕೂಲ ಇದ್ದರೆ ಬೆಳ್ಳಿ ಅಥವಾ ಇಲ್ಲ ಮಣ್ಣಿನ ಪಾತ್ರೆಗಳಲ್ಲಿ ತುಂಬ ಶ್ರೇಯಸ್ಸು ಅಂತ ಓದಿದ್ದೆ ನಾನು. ಸೊ ಹಾಗಾಗಿ ನಂದು ಮಣ್ಣಿಂದು ಇರಲಿಲ್ಲ, ಅದಕ್ಕೆ ಈ ಥರ ಒಂದು ಜೊನ್ನೆ ಇತ್ತು ನಮ್ಮದು ಗೃಹ ಪ್ರವೇಶದಲ್ಲಿ ತಂದಿರುವಂಥದ್ದು. ಆ ಜೊನ್ನೆಯಲ್ಲಿ ಇಟ್ಟರೂ ಕೂಡ ಒಳ್ಳೆಯದು. ಸೊ ಹಾಗಾಗಿ ಅದರಲ್ಲೇ ಇಟ್ಟು ಹಾಗೆ ಒಂದಷ್ಟು ಫ್ರೂಟ್ಸ್ಗಳನ್ನ ಇಟ್ಟಿದ್ದೀನಿ ಅಷ್ಟೇ. ಅಷ್ಟೇ ನೈವೇದ್ಯ ಸಿಂಪಲಾಗಿ. ನಾನೇನು ಗಣೇಶನ ಏನು ಕೂರಿಸ್ತಾ ಇಲ್ಲ, ಜಸ್ಟ್ ನಾರ್ಮಲ್ ಪೂಜೆ ಮಾಡ್ತೀನಿ ಅಷ್ಟೇ. ಮನೆಯಲ್ಲಿ ಗಣೇಶನ ಫೋಟೋ ಇದೆಯಲ್ಲ ಅದಕ್ಕೆ. ನನಗೂ ನಮ್ಮ ಮನೆಯಲ್ಲಿ ಗಣೇಶನ ಕೂರಿಸ್ಬೇಕು ಅಂತ ತುಂಬ ಆಸೆ. ಬಟ್ ಕೂರಿಸ್ಬಿಟ್ರೆ ಒಂದು ವರ್ಷ ಕೂರಿಸಿ ಅದು ಬಿಟ್ಟರೆ ಚೆನ್ನಾಗಿರೋದಿಲ್ಲ, ಪ್ರತಿ ವರ್ಷ ಕೂರಿಸ್ಕೊಂಡು ಹೋಗಬೇಕು. ಆ ಥರ ಆದಾಗ ಮನೆಯಲ್ಲೇ ಇರಬೇಕಾಗುತ್ತೆ. ಗಣೇಶನ ಕೂರಿಸಿದಾಗ ಮನೆಯಿಂದ ಹೊರಗಡೆ ಹೋಗಬಾರ್ದು, ಯಾರಾದರೂ ಒಬ್ಬರು ಮನೇಲಿ ಇರಬೇಕಾಗುತ್ತೆ. ಹಸ್ಬೆಂಡ್ ಏನಾದರೂ ಆಫೀಸ್ಗೆ ಹೋದರೆ ಇಲ್ಲಿ ಕೆಳಗಡೆ ಎಲ್ಲ ಚೆನ್ನಾಗಿರುತ್ತೆ ಫಂಕ್ಷನ್ ಎಲ್ಲ. ಸೊ ಹಾಗಾಗಿ ಅಲ್ಲಿ ಅದನ್ನೆಲ್ಲ ಅಟೆಂಡ್ ಮಾಡೋದಕ್ಕೆ ಆಗಲ್ಲ ಅನ್ನೋ ಒಂದು ಬೇಜಾರು. ಸೊ ಆ ಒಂದು ರೀಸನ್ಗೆ ನಾನು ಕೂರಿಸೋದಿಲ್ಲ. ಯಾವುದೇ ಫಂಕ್ಷನ್ ಆಗಿರ್ಬೋದು, ಹಬ್ಬಗಳಾಗಿರ್ಬೋದು, ಎಲ್ಲನೂ ಇಲ್ಲೇ ಚೆನ್ನಾಗಿ ಮಾಡ್ತಾರೆ ಅಪಾರ್ಟ್ಮೆಂಟಲ್ಲಿ. ಸೊ ಅದನ್ನೇ ಅಟೆಂಡ್ ಮಾಡ್ಬೋದಲ್ಲ ಅಂತ ಹೇಳಿ ನಾನು ಮನೆಯಲ್ಲಿ ಮಾಡೋದಕ್ಕೆ ಅಷ್ಟೇನು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಎಲ್ಲಿ ಅಲ್ಲಿರೋದು ದೇವರೇ ಅಲ್ವಾ ಅಂತ ಹೇಳಿ ಅಲ್ಲೇ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಅಲ್ಲಿಗೆ ಹೋಗ್ತೀವಿ. ಸೊ ಫೈನಲಿ ರೆಡಿಯಾಗಿದ್ದಾಯಿತು, ಪೂಜೆ ಎಲ್ಲ ಆಯಿತು, ಮುಗೀತು. ಇವಾಗ ಜಸ್ಟ್ ತಾನೇ ಟಿಫನ್ ಕೂಡ ಆಯಿತು. 10 o'clock ಅಂತ ಹೇಳಿದ್ದಾರೆ, ಕರೆಕ್ಟಾಗಿ 10 o'clock ಆಗಿದೆ ಇವಾಗ. ಸೊ ಇವಾಗ ಪಾಪು ಮತ್ತು ಹಸ್ಬೆಂಡ್ ಸ್ನಾನ ಮಾಡ್ತಾಯಿದ್ದಾರೆ, ಅವ್ರ ಟಿಫನ್ ಆಯಿತು. ಜಸ್ಟ್ ಇವಾಗ ಅವ್ರು ರೆಡಿಯಾದ ಕೂಡಲೇ ಒಟ್ಟಿಗೆ ಹೊರಡಬೇಕು. ನೋಡೋಣ, ಲೇಟ್ ಆಯಿತು ಅಂತಂದರೆ ನಾನು ಬೇಗ ಹೋಗ್ತೀನಿ. 10 ಗಂಟೆ ಅಂತ ಹೇಳ್ತಾರೆ, ಒಂದು 10:30 ಅಷ್ಟೊತ್ತು ಹಾಗೆ ಆಗ್ಬೋದು. ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಒಂದು 12 o'clock ಆಗುತ್ತೆ. ಪ್ರಸಾದ ಕೂಡ ಲೈಟಾಗಿ ಇರುತ್ತೆ ಇವಾಗ ಅಲ್ಲಿ. ನಂದು ಫುಲ್ ಔಟ್ಫಿಟ್ಟು ಈ ರೀತಿ ಇದೆ. ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ನನಗೆ ಈ ಸ್ಯಾರಿ, ಅಷ್ಟು ಇಷ್ಟನೂ ಆಗೋದಿಲ್ಲ ನನಗೆ. ನಂದು ಪಾಪುದು ನಾಮಕರಣ ಏನಿದೆ ಆವಾಗ ತೊಗೊಂಡಿದ್ದು. ನಾಮಕರಣ ಅಂತಂದರೆ ಹಸ್ಬೆಂಡ್ ಮನೇಲಿ ಮಾಡ್ತಾರಲ್ಲ ಅದಲ್ಲ, ನಮ್ಮ ತಂದೆ ಮನೇಲಿ ಮಾಡುವಂಥದ್ದು. ಆವಾಗ ಇಲ್ಲಿ ಪಾಪುಗೆಲ್ಲ ಹೆಸರೆಲ್ಲ ಕರೆಸ್ತೀವಿ ನಾವು, ಮತ್ತು ಅನ್ನಪ್ರಾಶನ ಅದೆಲ್ಲ ಇರುತ್ತಲ್ಲ, ಆವಾಗ ತೊಗೊಂಡಿದ್ದೆ ನಾನು. ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದಂಥ ಸ್ಯಾರಿ ಇದು. ಬಟ್ ನನ್ನ ಕಲರ್ ಅಷ್ಟು ಚೆನ್ನಾಗಿ ಸೆಟ್ ಆಗೋದಿಲ್ಲ ಇದು. ಬಟ್ ಅವತ್ತು ಹಾಕಿರೋದು ಬಿಟ್ಟರೆ ಮತ್ತು ನಾನು ಅದನ್ನು ವೇರ್ ಮಾಡೇ ಇರಲಿಲ್ಲ. ಸುಮ್ಮನೆ ತೊಗೊಂಡು ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ಹಾಕೋಣ ಅಂತ ಹೇಳಿ ಹಾಕ್ಕೊಂಡೆ. ಸೊ ನಾನು ಅಲ್ಲಿ ವಾಯ್ಸ್ ಕೊಟ್ಟಿದ್ದೆ ನಾನು, ಬಟ್ ಅಲ್ಲಿ ಹೊರಗಡೆ ಮ್ಯೂಸಿಕ್ ಸೌಂಡೆಲ್ಲ ಇತ್ತು ಅಂತ ಹೇಳಿ ಅದನ್ನು ತೆಗೆದು ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವಾಗ ಇನ್ನೇನು ಕೆಳಗಡೆ ಹೋಗಬೇಕು. ಇವತ್ತು ಜಾಸ್ತಿ ಜನ ಬರೋದಿಲ್ಲ ಅಂತ ಅನ್ಕೋತೀನಿ, ಯಾಕಂತಂದರೆ ನಮ್ಮ ಮನೇಲಿನೂ ಗಣೇಶನ ಕೂರಿಸೋದಿಲ್ಲ. ಬಟ್ ಸುಮಾರು ಜನ ಫ್ರೆಂಡ್ಸ್ ಎಲ್ಲರೂ ಗಣೇಶನ ಕೂರಿಸ್ತಾರೆ. ಆ ರೀತಿ ನಾವು ಮನೆಯಲ್ಲೇ ಗಣೇಶನ ಕೂರಿಸಿದಾಗ ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡಬೇಕು, ನೈವೇದ್ಯ ಎಲ್ಲ ಮಾಡಬೇಕು. ಆ ಥರ ಬ್ಯುಸಿ ಆದಾಗ ಅವರು ಬರೋದಿಲ್ಲ, ಯಾರು ಕೂರಿಸಿರೋದಿಲ್ಲ ಅಂಥ ಫ್ಯಾಮಿಲಿಯವರು ಕೆಳಗಡೆ ಬರ್ತಾರೆ. ಸೊ ಇವಾಗ ಇಲ್ಲಿ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಅರ್ಚಕರು ಕೂಡ ಬಂದಿದ್ದಾರೆ. ಎಲ್ಲ ಪೂಜೆಗೆ ಏನೇನು ಬೇಕು ಎಲ್ಲ ಸಿದ್ಧತೆಗಳು ನಡೀತಾ ಇದೆ.
ನೀವು ನೋಡ್ತಿರ್ಬೋದು, ಗಣೇಶನಿಗೆ ಇನ್ನೂ ಮುಖದ್ದು ಅದು ತೆಗೆದಿಲ್ಲ, ಅದನ್ನು ಒಂದು ಪಂಚೆನ ಮುಚ್ಚಿದ್ದಾರೆ. ಪೂಜೆ ಸ್ಟಾರ್ಟ್ ಆದಾಗ ಅದನ್ನು ಓಪನ್ ಮಾಡ್ತಾರೆ. ನಾವು ಬೇಕಿದ್ರೆ ಇಲ್ಲಿ ನೈವೇದ್ಯ ಕೂಡ ಮಾಡಿ ಕೊಡ್ಬೋದು. ಆಲ್ರೆಡಿ ಅಲ್ಲಿ ಮಾಡಿಸಿರ್ತಾರೆ. ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಅಥವಾ ಆ ರೀತಿ ಕೊಟ್ಟರೆ ಬೇಕಿದ್ರೆ ನೈವೇದ್ಯ ಕೂಡ ಕೊಡ್ಬೋದು. ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಜನ ಬರ್ತಾ ಇದ್ದಾರೆ. ಸುಮಾರು ಒಂದಷ್ಟು ಫ್ಯಾಮಿಲೀಸ್ ಎಲ್ಲ ಅವ್ರ ನೇಟಿವ್ಗೆ ಹೋಗಿರ್ತಾರೆ. ಯಾಕಂದರೆ ಒಂದು ಲಾಂಗ್ ಲೀವ್ ಇರುತ್ತೆ, ಒಂದು 2-3 ಡೇಸ್ ಇರೋದ್ರಿಂದ ಹಬ್ಬ ಅಂತ ಹೇಳಿ. ಸೊ ಅವರೆಲ್ಲ ನೇಟಿವ್ ಹೋಗಿರ್ತಾರೆ. ಅಲ್ಲಿಂದ ಬಂದಮೇಲೆ ನೆಕ್ಸ್ಟು ಅವರು ನೆಕ್ಸ್ಟ್ ಡೇಸಿಂದ ಜಾಯಿನ್ ಆಗ್ತಾರೆ. ಇವತ್ತು ಸ್ವಲ್ಪ ಜನ ಕಡಿಮೆ ಇದ್ದಾರೆ. 10:30ಯಿಂದ 12 ಓ ಕ್ಲಾಕ್ ತನಕ ಏನೋ ಇದೆ. 12 ಓ ಕ್ಲಾಕ್ ಆದ ನಂತರ ರಾಹುಕಾಲ ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟರಲ್ಲಿ ಪೂಜೆಯನ್ನು ಮುಗಿಸ್ಬೇಕು.
ಆಂಜನೇಯ ಗೋವಿಂದ ಹರ ನಮಃ ಪಾರ್ವತಿ ಪತಯೇ. ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ, ಶ್ರೀ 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 ವಿದ್ಯಾಗಣಪತಿ ಕಿ. ನಮಃ ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮ.
ಪೂಜೆ ಎಲ್ಲ ಮುಗೀತು, ಮಹಾಮಂಗಳಾರತಿ ಕೂಡ ಆಯಿತು. ಅದಾದ ನಂತರ ಅದೆಲ್ಲ ಆಗೋಷ್ಟರಲ್ಲಿ ಒಂದು 12 ಓ ಕ್ಲಾಕೆ ಆಗಿಬಿಡ್ತು. ಅದಾದ ನಂತರ ಪ್ರಸಾದ. ಇವಾಗ ಪ್ರಸಾದವನ್ನು ತಿಂದ್ಕೊಂಡು ಮನೆಗೆ ಹೋಗಬೇಕು ಮತ್ತೆ. ಯಾಕಂದರೆ ನಮ್ಮದು ಇಲ್ಲಿ 5 ಡೇಸು ಸೆಲೆಬ್ರೇಷನ್ ಮಾಡೋದ್ರಿಂದ ನಾವು ಈವ್ನಿಂಗ್ ಮತ್ತು 6 ಓ ಕ್ಲಾಕೆಲ್ಲ ಮತ್ತೆ ಅಲರ್ಟ್ ಆಗಬೇಕು. 6 o'clock to 10:30 ತನಕ ಪ್ರೋಗ್ರಾಮ್ಸ್ ಇರುತ್ತೆ, ಮತ್ತು ಮಹಾ ಪೂಜೆ ಇರುತ್ತೆ, ಮಹಾಮಂಗಳಾರತಿ ಇರುತ್ತೆ, ಪ್ರಸಾದ ಇರುತ್ತೆ. ಸೊ ಅದೆಲ್ಲ ಇರುತ್ತೆ, ಪ್ರೋಗ್ರಾಮ್ಸ್ ಎಲ್ಲ ಇರ್ತವೆ. ಸೊ ಹಾಗಾಗಿ ಮತ್ತೆ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಇವಾಗ ಯಾರ್ಯಾರ ಮನೆಯಲ್ಲಿ ಗಣೇಶನ ಕೂರಿಸಿರ್ತಾರೆ ಅಂಥವರು ಕುಂಕುಮಕ್ಕೆ ಅಂತ ಹೇಳಿ ಕರೆದಿರ್ತಾರೆ. ಗಣೇಶನ ನೋಡಿಕೊಂಡು ಹಾಗೆ ಕುಂಕುಮನ ತಗೊಂಡು ಬರೋವಂಥದ್ದು. ನಾವು ವರಲಕ್ಷ್ಮಿಗೆಲ್ಲ ಹೋಗ್ತೀವಲ್ಲ ಅದೇ ಥರ. ಸೊ ಹಾಗಾಗಿ ಒಂದು ನಾಲ್ಕೈದು ಮನೆಗೆ, ಫ್ರೆಂಡ್ಸ್ ಮನೆಗೆ ಹೋಗಿ ಕುಂಕುಮ ಕೂಡ ತೊಗೊಂಡು ಬಂದ್ವಿ. ಯಾಕಂದರೆ ಒಂದು 6 ಓ ಕ್ಲಾಕ್ಗೆ ಕೆಳಗಡೆ ಬಂದುಬಿಟ್ಟಿದ್ವಿ ನಾವು. ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ರೆ ಅದನ್ನು ನೋಡೋದಕ್ಕಾಗಲ್ಲ ಅಂತ ಹೇಳಿ ಫಸ್ಟು ಎಲ್ಲರ ಮನೆಗೆ ಹೋಗಿ ಕುಂಕುಮ ತೊಗೊಂಡು ಬಂದುಬಿಟ್ರೆ ಆಮೇಲೆ ಪ್ರೋಗ್ರಾಮ್ಸ್ ಎಲ್ಲ ನೋಡ್ಬೋದು. ಆಮೇಲೆ ಒಂದು 8:30ಗೆಲ್ಲ ಪೂಜೆ ಇರುತ್ತೆ ಅಂತೇಳಿ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ಎಲ್ಲರ ಮನೆಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇವಾಗ ನಾವೆಲ್ಲರ ಮನೆಗೆ ಹೋಗಿ ಕುಂಕುಮ ತೊಗೊಂಡು ಬರೋ ಅಷ್ಟರಲ್ಲಿ ಸುಮಾರು ಟೈಮ್ ಆಯಿತು. ಅಷ್ಟರಲ್ಲಿ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯಿತು, welcome dance. So ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಒಂದು ಮೂರ್ನಾಲ್ಕಷ್ಟೇ ಇರುವಂಥದ್ದು ಪ್ರೋಗ್ರಾಮ್ಸ್ ಎಲ್ಲ. ಆ ನಂತರ ಮಹಾಮಂಗಳಾರತಿ, ಪೂಜೆ ಆಗುತ್ತೆ, ಪ್ರಸಾದ ವಿನಿಯೋಗ ಕೂಡ ಇರುತ್ತೆ. ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಸಿಂಪಲ್ಲಾಗಿ ಮಾಡ್ತಾಯಿದ್ವಿ. ಸ್ಟೇಜ್ ಏನು ಹಾಕಿಲ್ಲ, ದೇವ್ರ ಮುಂದೆ ಏನಿದೆ ಅಲ್ಲೇ ಒಂದು ಕಾರ್ಪೆಟ್ ಹಾಕಿ ಮಾಡ್ತಾ ಇರುವಂಥದ್ದು. ನೆಕ್ಸ್ಟ್ ಡೇಯಿಂದ ಸ್ಟೇಜ್ನ ರೆಡಿ ಮಾಡ್ತಾರೆ.
सवारी। जय गणेश जय गणेश जय गणेश देवा, माता जननी पार्वती पिता महादेवा। हार चढ़े फूल चढ़े और चढ़े मेवा, हार चढ़े फूल चढ़े और चढ़े मेवा, लड्डुअन का भोग लगे संत करे सेवा।
ಮಹಾಮಂಗಳಾರತಿ ಆದ ನಂತರ ಪ್ರಸಾದ ಎಲ್ಲ ತಿಂದ್ಕೊಂಡು ಹಾಗೆ ಒಂದು ರೌಂಡ್ ಹಾಕೋಣ ಅಂತ ಹೇಳಿ ಬಂದ್ವಿ. ಯಾಕಂದರೆ ಎ ಮತ್ತು ಬಿ ಬ್ಲಾಕು ಎರಡೂ ಕಡೆ ಎರಡೂ ಗಣೇಶನ ಕೂರಿಸೋದ್ರಿಂದ ಅಲ್ಲೂ ಇಲ್ಲೂ ಎರಡೂ ಕಡೆ ಕೂರಿಸ್ತಾರೆ. ಸೊ ಬಿ ಬ್ಲಾಕಲ್ಲಿ ನಾವಿರುವಂಥದ್ದು, ಬಟ್ ನಾನು ಹೆಚ್ಚಿಗೆ ಹೋಗುವಂಥದ್ದು ಎ ಬ್ಲಾಕ್ಗೆ, ಅಲ್ಲಿ 5 ವರ್ಷ ಇದ್ದಿದ್ದರಿಂದ. ಸೊ ಹಾಗಂತ ಇಲ್ಲಿಗೆ ಬರಲ್ಲ ಅಂತಲ್ಲ, ಇಲ್ಲಿಗೂ ಕೂಡ ಬರ್ತೀನಿ. ಇಲ್ಲಿ ಬಂದು ಸ್ಟಾಲ್ ಇತ್ತು, ಮೇಕಪ್ ಐಟಮ್ಸ್ ಆಗಿರ್ಬೋದು ಅಥವಾ ಡಾಮಿನೋಸ್ ಆಗಿರ್ಬೋದು, ಮೋಮೋಸ್, ಈ ಥರ ಪಾವ್ ಬಜ್ಜಿ, ಪ್ರತಿಯೊಂದು ಐಟಮ್ಸು, ಹಾಗೆ ಸ್ವಲ್ಪ ಕ್ಲಾತು ಆ ಥರದ್ದೆಲ್ಲ ಇತ್ತು. ಬೇಕಿದ್ರೆ ನಾವು ಶಾಪಿಂಗ್ ಕೂಡ ಮಾಡ್ಕೋಬೋದು. ಸೊ ಅದನ್ನು ಹಾಗೆ ಜಸ್ಟ್ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿಗೂ ಕೂಡ ಬಂದ್ವಿ. ಇದಾಗಿತ್ತು ಗೌರಿ ಗಣೇಶ ಹಬ್ಬದ ಸಿಂಪಲ್ ವ್ಲಾಗ್. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಬಾಯ್.